ಎಲ್ಲರಿಗೂ ಉಗಾದಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಇಂದಿನ ಯುವ ಜನತೆ ಈ ಉಗಾದಿ ಹಬ್ಬದ ಸಮಯದಲ್ಲಿ ಒಳ್ಳೆಯ ಜೀವನ ನಡೆಸಲಿ ಅಂತ ಹಾರೈಸ್ತೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ, ಯುವ ಜನತೆಗೆ ಭಾಳಷ್ಟು ಮಾಧ್ಯಮಗಳು, ಎಲೆಕ್ಟ್ರಾನಿಕ್ ಮೀಡಿಯಾ, ಪೇಪರ್ಸು ಎಲ್ಲ ಸ್ಟಡಿ ಮಾಡ್ತಾ ಇರ್ತೇನೆ. ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂತಂತ ಹೇಳಿದ್ರೆ, ನಮ್ಮ ಯುವ ಜನತೆ ಗುರುಭಕ್ತಿ ಅನ್ನೋದು ಇಲ್ಲವೇನೋ ಅಂತ ಅನ್ನಿಸ್ತಾ ಇದೆ ನನಗೆ. ಅದೇ ರೀತಿ ತಂದೆ ತಾಯಿಗಳ ಬಗ್ಗೆ ಗೌರವನೇ ಇಲ್ಲ. ಪ್ರತಿದಿನ ಯಾವ ಪೇಪರು, ಯಾವ ಚಾನಲ್ಲು, ಯಾವ ಈ ಮೀಡಿಯಾ ನೋಡಲಿ, ಅಪ್ಪನ್ನ ಮಕ್ಕಳು ಕೊಂದರು, ಅಪ್ಪ ಮಗನ ಕೊಂದರು, ಈ ರೀತಿಯಾದಂಥ ವಿಚಾರಗಳನ್ನ ಕೇಳಿ ಕೇಳಿ ನನಗೆ ಭಾಳಷ್ಟು ದುಃಖ ಆಗ್ತಿದೆ. ಅದೇ ರೀತಿ ವಿದ್ಯಾಭ್ಯಾಸ ಸಮಯದಲ್ಲಿ ತಾವು ನಡೀತಿರ್ತ ನಡವಳಿಕೆಗಳು ಭಾಳ ಕೆಟ್ಟದಾಗಿ ಕಾಣ್ತಿದೆ ಸಮಾಜಕ್ಕೆ. ಆದ್ದರಿಂದ ನಾನು ಯುವಜನತೆಯಲ್ಲಿ ಬೇಡ್ಕೊಳ್ಳೋದು, ದಯವಿಟ್ಟು ತಾವೆಲ್ಲರೂ ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು, ನಮ್ಮ ಗುರುಗಳಿಗೆ ಗೌರವ ಕೊಡ್ತಕ್ಕಂಥದ್ದು, ತಂದೆ ತಾಯಿನ ಪ್ರೀತಿ ವಿಶ್ವಾಸ ನೋಡ್ಕೊಳ್ತಕ್ಕದ್ದು, ಈ ರೀತಿಯಾದ ಕೆಲಸಗಳು ಮಾಡಿದ್ರೆ ದೇಶಕ್ಕೆ ಒಳ್ಳೆಯದಾಗ್ತದೆ. ಈಗ ನಾವು ಮೊನ್ನೆ ಒಂದು TV ನೋಡೋಂಥ ಸಂದರ್ಭ, ಪೇಪರ್ ಓದೋ ಸಂದರ್ಭ ಭಾಳ ದುಃಖ ಆಯ್ತು ನನಗೆ. ತಂದೆ ತೀರ್ಕೊಂಡ ಸಂದರ್ಭದಲ್ಲಿ ಮಕ್ಕಳು ಅಪ್ಪನ್ನ ಎರಡು ಭಾಗ ಮಾಡಿ ನನಗೊಂದು ಭಾಗ ಕೊಡು, ನಿನಗೊಂದು ಭಾಗ ಕೊಡು ಅಂತ ಕೇಳುವಂಥ ಪರಿಸ್ಥಿತಿ ನಮಗೆ ಬಂದ್ಬಿಟ್ಟಿದೆ. ಆದ ಕಾರಣ ನಾನು ಯುವಜನತೆಯಲ್ಲಿ ಕೈ ಮುಗಿದು ಬೇಡ್ಕೊಳ್ತೇನೆ, ಈ ರೀತಿಯಾದಂಥ ಎಲ್ಲ ದುರ್ನಡತೆಗಳೆಲ್ಲ ಬಿಟ್ಟು ಒಳ್ಳೆ ರೀತಿಯಲ್ಲಿ ನಡೀರಿ ಅಂತ ತಮ್ಮೆಲ್ಲರಿಗೂ ನಾನು ಶುಭ ಹಾರೈಸಿ ಎರಡು ಮಾತು ಮುಗಿಸ್ತೇನೆ.